ನಿಮ್ಮ ಡಿಗ್ರಿ ಮುಗಿದ ನಂತರ, ಪದವಿ ಮುಗಿದ ನಂತರ ಪ್ರಪ್ರಥಮ ವೃತ್ತಿ ಯಾವುದು ಆಯ್ಕೆ ಮಾಡಿಕೊಂಡಿದ್ದು?
ಬಿ ಎಸ್ ಸಿ ಡಿಗ್ರಿ ಆದಮೇಲೆ ಏನು ಕೆಲಸ ಮಾಡಬೇಕು ಅನ್ನೋದು ಒಂದು ದೊಡ್ಡ ಪ್ರಶ್ನೆಯೇ ಆಗಿತ್ತು. ನಮ್ಮ ತಂದೆಯವರಿಗೆ ನಾನು I A S ಮಾಡಬೇಕು ಅನ್ನುವ ಆಸೆ ಕೂಡ ಇತ್ತು. ನನಗೆ ನನಗೆ ಆಸೆ ಇರಲಿಲ್ಲ ಅದು. ನನಗೇನಿದ್ರೂ ಸಾಹಿತ್ಯ, ಸಂಗೀತ, ಈ ಕಲೆಗಳ ಬಗ್ಗೆನೇ ಜಾಸ್ತಿ ಒಲವಿದ್ದ ಕಾರಣ ಮಂಗಳೂರು ಯೂನಿವರ್ಸಿಟಿಯಲ್ಲಿ ಇಂಗ್ಲೀಷ್ ವಿಭಾಗದಲ್ಲಿ ಅಡ್ಮಿಷನ್ ಆದ ತಕ್ಷಣ ಅಲ್ಲಿ ಹೋಗಿ ಸೇರಿಕೊಂಡೆ. ನನಗೆ ಕಾಲೇಜ್ನಲ್ಲಿದ್ದಾಗ ನಮ್ಮ ಒಬ್ಬರು ಲೆಕ್ಚರರ್ ಹೇಳಿದರು, ನಿನ್ನ ಇಂಗ್ಲೀಷ್ ಚೆನ್ನಾಗಿದೆ, ಅದರ ಬಗ್ಗೆ ನಿನ್ನಲ್ಲಿ ಒಬ್ಬ ಒಳ್ಳೆಯ ಅಧ್ಯಾಪಕ ಇದ್ದಾನೆ, ಅವನನ್ನು ಗುರುತಿಸು ಅಂತ ಹೇಳಿದರು. ಅದು ನನಗೆ ಇನ್ಫ್ಲೂಯೆನ್ಸ್ ಆಗಿತ್ತು. ಹಾಗಾಗಿ ನಾನು ಇಂಗ್ಲೀಷ್ ಎಮ್ ಎ ಮಾಡೋದಕ್ಕೆ ಸೇರಿಕೊಂಡೆ. ಅಲ್ಲಿ ನನ್ನ ಶ್ರಮದಿಂದಾಗಿ ಗೋಲ್ಡ್ ಮೆಡಲ್ ಕೂಡ ಬಂತು. ಮೊದಲ ರ್ಯಾಂಕ್ ಮಂಗಳೂರು ಯೂನಿವರ್ಸಿಟಿಗೆ ಪಡ್ಕೊಂಡೆ. ಉಡುಪಿ ಪೂರ್ಣಪ್ರಜ್ಞಾ ಕಾಲೇಜಿನಲ್ಲಿ ನನ್ನ ಮೊಟ್ಟ ಮೊದಲ ಕೆಲಸ ಅಧ್ಯಾಪಕನಾಗಿ ಅಲ್ಲಿಂದ ಶುರು ಮಾಡಿದೆ. Next Kuvempu university B R project, ಅಲ್ಲಿ ಅಧ್ಯಾಪಕನಾಗಿ. ಇದೆಲ್ಲವೂ ಟೆಂಪ್ರರಿ ಪೊಸಿಷನ್ಸ್, ಅಲ್ಲಿ ಯಾವುದೂ ಕೂಡ ಪರ್ಮನೆಂಟ್ ಪೊಸಿಷನ್ಸ್ ಅಲ್ಲ, ಟೆಂಪ್ರರಿ ಪೊಸಿಷನ್ಸು. ಬಟ್ ಲೆಕ್ಚರರ್ ಆಗಿ ಸೇರಿದೆ. ಕುವೆಂಪು ಯೂನಿವರ್ಸಿಟಿಲಿದ್ದಾಗ ಒಂದು ಕೆ ಸುಮಾರು ಇನ್ಫ್ಲೂಯೆನ್ಸಿಂಗ್ ಫ್ಯಾಕ್ಟರ್ಸ್ ಇದ್ವು. ಹಿಂಸೆ ಆಗ್ತಾ ಇದ್ದಿದ್ದು ಏನಂದರೆ, ನಾನು ಮಂಗಳೂರು ಯೂನಿವರ್ಸಿಟಿಯಲ್ಲಿದ್ದಾಗ ಓದಿದ ವಾತಾವರಣ ಬೇರೆ. ಅಲ್ಲಿ ಯಾರಿಗೂ ಕೂಡ ಇಂಗ್ಲೀಷ್ ಮಾತಾಡೋದಕ್ಕೆ ಬರೋದಿಲ್ಲ ಅಥವಾ ಇಂಗ್ಲೀಷ್ ಪುಸ್ತಕವನ್ನು ಓದೋದಕ್ಕೆ ಕಷ್ಟ ಆಗುತ್ತೆ ಅನ್ನುವರು ಇಂಗ್ಲೀಷ್ ಎಮ್ ಎ ಮಾಡೋದಕ್ಕೆ ಬರ್ತಾ ಇರಲಿಲ್ಲ ಮಂಗಳೂರಲ್ಲಿ. ಕುವೆಂಪು ಯೂನಿವರ್ಸಿಟಿಲಿ ಹಾಗೆ ಇರಲಿಲ್ಲ. ಆಗಿನ ಪರಿಸ್ಥಿತಿಯಲ್ಲಿ ಇಪ್ಪತ್ತೈದು ಮೂವತ್ತು ಜನ ಸ್ಟೂಡೆಂಟ್ಸ್ ಒಂದು ಕ್ಲಾಸಲ್ಲಿದ್ದರೆ ಒಂದು ಐದು ಜನಕ್ಕೆ ಇಂಗ್ಲೀಷ್ ಮಾತಾಡೋದಕ್ಕೆ ಬರ್ತಿತ್ತು. ಉಳಿದವರೆಲ್ಲರೂ ಕೂಡ ಸಾಹಿತ್ಯದ ವಿದ್ಯಾರ್ಥಿಗಳಾಗಿದ್ದರೂ ನಾವು ಯಾವುದೋ ಒಬ್ಬ ಲೇಖಕ ಬರೆದ ಪುಸ್ತಕದ ಕಥೆಯನ್ನು ಹೇಳಿ ಆಮೇಲೆ ಮುಂದಕ್ಕೆ ಅದರ ವಿಮರ್ಶೆ ಇತ್ಯಾದಿಗಳನ್ನು ಹೇಳಬೇಕಾದ ಪರಿಸ್ಥಿತಿ ಇತ್ತು. ಇದು ನನಗೆ ಬಹಳ ಹಿಂಸೆ ಆಗಿದ್ದು ಹೌದು. ಅಧ್ಯಾಪಕನಾಗಿ ನನಗೆ ಬರ್ತಾ ಇದ್ದ ಭಾಷೆ ಕೂಡ ಹಾಳಾಗಿ ಹೋಗುತ್ತೇನೋ ಅನ್ನುವಂಥ ಸಂಶಯ ಕೂಡ ಬರೋದಕ್ಕೆ ಶುರುವಾಗಿತ್ತು. ಅದೇ ಸಮಯಕ್ಕೆ ಸರಿಯಾಗಿ ಮ್ಯಾಕ್ಮಿಲನ್ ಇಂಡಿಯಾ ಲಿಮಿಟೆಡ್ ಅದರಲ್ಲಿ ಒಂದು ಪೊಸಿಷನ್ ಬೆಂಗಳೂರಿನಲ್ಲಿ ಬಂದಿತ್ತು. ಅಪ್ಲೈ ಮಾಡದೆ ಸಿಕ್ತು. ಅದು ಆ ಸಿಕ್ಕ ಸಮಯದಲ್ಲೇ ನನ್ನ ಮದುವೆ ಕೂಡ ನಡೆದಿದ್ದು. ಹಾಗಾಗಿ ಹೌದು, ಎಲ್ಲ ಸೇರಿ ಒಂದು ರೀತಿಯಲ್ಲಿ ಜೀವನ ಒಂದು ಒಂದು ಗತಿಗೆ ಬಂತು ಅಂತ ಅಂದ್ಕೊಳ್ಳುವಂಥ ಘಟ್ಟ ಅದು.
ಮಿಲನವಾಯಿತು ಮ್ಯಾಕ್ಮಿಲನ್ಗೆ.
ಮ್ಯಾಕ್ಮಿಲನ್ನಲ್ಲಿ ಸಾಧಾರಣ ಒಂದು ಐದು ವರ್ಷ ಕೆಲಸ ಮಾಡಿದೆ. ಅಲ್ಲಿ ನನ್ನ ನನ್ನಲ್ಲಿದ್ದ ಅಧ್ಯಾಪಕನನ್ನು ಅವರು ಬಹಳ ಚೆನ್ನಾಗಿ ಉಪಯೋಗ ಮಾಡಿಕೊಂಡ್ರು. ಇಡೀ ದೇಶದ ಎಲ್ಲ ಭಾಗಗಳಿಗೆ ಕರ್ಕೊಂಡು ಹೋಗಿ ಇಂಗ್ಲೀಷನ್ನು ಹೇಗೆ ಕಲಿಸಬೇಕು ಅನ್ನುವಂತಹ ಒಂದು ಹೊಸ ವಿಧಾನ ಬಂದಿತ್ತು ಆವಾಗ, ಇಂಟರ್ಯಾಕ್ಟಿವ್ ಇಂಗ್ಲೀಷ್ ಅಂತ. ಆ ಹೊಸ ವಿಧಾನವನ್ನು ಹೇಗೆ ಮಕ್ಕಳಿಗೆ ಕಲಿಸಬೇಕು ಅನ್ನುವಂಥದ್ದು ಟೀಚರ್ಗಳಿಗೆ ಟ್ರೈನಿಂಗ್ ಆಗಬೇಕಾಗಿತ್ತು. ಆ ಟೀಚರ್ಗಳಿಗೆ ಟ್ರೈನಿಂಗ್ ಮಾಡೋದಕ್ಕೆ ನನ್ನನ್ನು ಉಪಯೋಗಿಸ್ಕೊಂಡ್ರು. ದೇಶದ ಉದ್ದಗಲಕ್ಕೆ ಹೋಗಿ ಎಲ್ಲ ಟೀಚರ್ಗಳನ್ನು, ಇಂಗ್ಲೀಷ್ ಟೀಚರ್ಸನ್ನು ಟ್ರೈನ್ ಮಾಡಿದ್ದಾಯಿತು. ಅದೇ ಥರದ ಒಂದು ಅಸೈನ್ಮೆಂಟ್ ಮುಂದೆ ಆಕ್ಸ್ಫರ್ಡ್ ಯೂನಿವರ್ಸಿಟಿ ಪ್ರೆಸ್ನಲ್ಲೂ ಕೂಡ ಮಾಡಿದೆ. ಅಲ್ಲಿಂದ ಜೀವನದಲ್ಲೂ ಕೆಲವು ಬದಲಾವಣೆಗಳಾಗ್ತಾ ಇದ್ವು. ಈ ತುಡಿತ ಬೇರೆ ಇತ್ತು, ಏನೋ ಒಂದು ಮಾಡಬೇಕು ಅಂತ. ಕೆ ಎಂ ಚೈತನ್ಯ ಅವರದ್ದು ಒಂದು ಕ್ವಿಜ್ ಶೋ, ಪ್ರಶ್ನೆ ಟೂಕೆ ಅಂತ ಒಂದು ಕ್ವಿಜ್ ಕಾರ್ಯಕ್ರಮ ಇತ್ತು. ಅದಕ್ಕೆ ಆ್ಯಂಕರ್ ಆಗಿ ಬರ್ತೀರಾ ಅಂತ ನನ್ನನ್ನು ಕೇಳಿದ್ರು. ಒಪ್ಕೊಂಡೆ. ಆ್ಯಕ್ಚುಲಿ ಅದು ಸ್ಟಾರ್ಟಿಂಗ್ ಅಲ್ಲ, ಸ್ಟಾರ್ಟಿಂಗು ಪ್ರಶ್ನೆ ತೊಂಬತ್ತೆಂಟು ಅಂತ ಹೇಮಂತ್ ಹೆಗಡೆಯವರು ಒಂದು ದೂರದರ್ಶನಕ್ಕೆ ಕಾರ್ಯಕ್ರಮ ಮಾಡಿದರು. ಅದರಲ್ಲಿ ನಾನು ಕ್ವಿಜ್ ಮಾಸ್ಟರು, ಸುರೇಶ್ ಬೈರಸಂದ್ರ ಅವರು ಕ್ಯಾಮ್ರಾ, ಸ್ಕೋರರ್ ಆಗಿ ದಿವ್ಯಾ ದಿವ್ಯಾ ಅವರಿದ್ದರು, ದಿವ್ಯಾ ರಾಘವನ್. ಆಮೇಲೆ ಸೀರಿಯಲ್ಗಳಲ್ಲಿ ಸುಮಾರು ನಟನೆ ಮಾಡಿ ಅವರು ಒಳ್ಳೆ ಹೆಸರು ಸಂಪಾದಿಸಿದರು. ಅವರಿಗೂ ಅದು ಮೊದಲ ಪ್ರಾಜೆಕ್ಟ್ ಆಗಿತ್ತು. ಹಾಗಾಗಿ ಅದು ಅದು ನನಗೆ ಒಂದು ರೀತಿಯಲ್ಲಿ ಹೆಸರು ತಂದುಕೊಡ್ತು. ಬಟ್ ಅದೆಲ್ಲ ವಾರದಲ್ಲಿ ಒಂದು ದಿನ ಕೆಲಸ ಮಾಡ್ತಾ ಇದ್ದ ಕಾರ್ಯಕ್ರಮಗಳಾದ ಕಾರಣ ನನ್ನ ಜಾಬಿನ ಜೊತೆಯಲ್ಲಿ ಅದನ್ನು ಮಾಡೋ ಸಾಧ್ಯತೆ ಇತ್ತು. ಅದ್ರ ಮಧ್ಯದಲ್ಲಿ ನನ್ನ ಹೆಂಡತಿಗೆ ಮೈಸೂರಿಗೆ ಟ್ರಾನ್ಸ್ಫರ್ ಆಯಿತು. ಮಗಳು ಇನ್ನೂ ಚಿಕ್ಕೋಳು, ಮ ಹಾಗಾಗಿ ಮಗಳನ್ನು ನೋಡ್ಕೊಳ್ಳುವ ಸಲುವಾಗಿ ಮಾತ್ರ ಅಲ್ಲ, ನಾನು ಅದರಿಂದ ನಾನು ದೊಡ್ಡ ತ್ಯಾಗ ಮಾಡದೆ ಹಾಗೆ ಹೀಗೆ ಅಂತೆಲ್ಲ ಅಂದ್ಕೊಂಡಿಲ್ಲ. ಬಟ್ ಅದು ಒಂದು ಆಸ್ಪೆಕ್ಟ್ ಇದ್ದ ಕಾರಣ ನಾನು ಆಕ್ಸ್ಫರ್ಡ್ ಯೂನಿವರ್ಸಿಟಿಯ ಕನ್ಸಲ್ಟೆನ್ಸಿ ಇದರಿಂದ ಹೊರಗೆ ಬಂದೆ. ಆವಾಗ ಒಂದು ಹೊಸ ಇಂಡಸ್ಟ್ರಿ ನಮ್ಮ ದೇಶದಲ್ಲಿ, ನಮ್ಮ ರಾಜ್ಯದಲ್ಲಿ ಜನಪ್ರಿಯತೆ ಪಡೀತಾ ಇತ್ತು, ಈ ಮೆಡಿಕಲ್ ಟ್ರಾನ್ಸ್ಕ್ರಿಪ್ಷನ್ ಅಂತ.
ಅದರಲ್ಲಿ ನನಗೆ ಅರ್ಥ ಆಗಿದ್ದೇನು ಅಂದರೆ, it is a special use of English language ಅಷ್ಟೇ, ಬೇರೆ ಏನೂ ಅಲ್ಲ. ಅದರಲ್ಲಿ ನನಗೆ ನಾನು ಒಂದೆರಡು ಕಡೆ ಟ್ರೈನಿಂಗ್ ಇನ್ಸ್ಟಿಟ್ಯೂಟ್ಗಳಿಗೆ ಹೋಗಿ ಅದು ಏನು ಅಂತ ಕಲ್ತ್ಕೊಂಡು ಎಲ್ಲ ಮಾಡಿದೆ. ನೀವು ಡಾಕ್ಟ್ರ್ ಅಂತೂ ಆಗೋದಕ್ಕೆ ಸಾಧ್ಯ ಇಲ್ಲ. ನಿಮಗೆ ಮೂರು ತಿಂಗಳು ಆರು ತಿಂಗಳು ಟ್ರೈನಿಂಗ್ನಲ್ಲಿ ನೀವು ಡಾಕ್ಟರ್ ಆಗೋದಕ್ಕೆ ಸಾಧ್ಯ ಇಲ್ಲ. ಅವರು ನಿಮ್ಗೆ ಹೇಳ್ಕೊಡ್ತಾ ಇರೋದು ಏನು ಅಂದರೆ, ಅಲ್ಲಿ ಉಪಯೋಗ ಮಾಡುವ ಭಾಷೆ ಯಾವುದು, ಅಲ್ಲಿ ಉಪಯೋಗ ಮಾಡುವ ಪದಗಳು ಯಾವುದು. ಒಬ್ಬ ಯೂರಾಲಜಿಸ್ಟ್ ಆದರೆ ಈ ಥರ ಹೇಳಿದ್ರೆ ಕ್ರಿಯಾಟಿನಿನ್ ಅಂದರೆ ನೀವು ಏನು ಬರಿಬೇಕು ಇತ್ಯಾದಿಗಳನ್ನು ಹೇಳ್ಕೊಡ್ತಾ ಇದ್ದು. It is a special use of English language. ಇದು ನಮ್ಮ ಸ್ಟ್ರೆಂತ್ ಅಲ್ವಾ? ಹಾಗಾಗಿ ಅದರಲ್ಲಿ ಬೇರೆ ಬೇರೆ ಟ್ರೈನಿಂಗ್ ಇನ್ಸ್ಟಿಟ್ಯೂಟ್ಗಳಲ್ಲಿ ಮೆಡಿಕಲ್ ಲ್ಯಾಂಗ್ವೇಜ್ ಟ್ರೈನ್ ಮಾಡೋದಕ್ಕೆ ಒಬ್ರು ಇರ್ತಾಯಿದ್ರು, ಡಾಕ್ಟ್ರುಗಳು ಇರ್ತಾಯಿದ್ರು, ಇಂಗ್ಲೀಷ್ ಟೀಚ್ ಮಾಡೋದಕ್ಕೆ ಒಂದಷ್ಟು ಜನ ಇರ್ತಾಯಿದ್ರು. ನಾನು ಅದನ್ನು ತಗೊಂಡೆ, ಇಂಗ್ಲೀಷ್ ಟ್ರೈನ್ ಮಾಡೋದಕ್ಕೆ ತಗೊಂಡೆ. ಅದು ನನಗೆ ಬಹಳ ಚೆನ್ನಾಗಿ ನನಗೆ ಒಂದು ರೀತಿಯಲ್ಲಿ ಜೀವನದಲ್ಲಿ ದಾರಿ ತೋರಿಸ್ತು. ನನ್ನ ಪ್ರತಿಭೆಯನ್ನು ಗುರುತಿಸಿದ್ರು ಅಂತ ಅನ್ಕೋಬೇಕೋ ಏನೋ ಗೊತ್ತಿಲ್ಲ. ಬಿರ್ಲಾ ಕಂಪನಿಯವರು ನನ್ನನ್ನು ಕರೆದು ಒಂದು ದೊಡ್ಡ ಪೊಸಿಷನ್ ಕೊಟ್ಟು ಆಪರೇಷನ್ಸ್ ಹೆಡ್ ಆಗಿ ಕರ್ಕೊಂಡು ಆಮೇಲೆ ಅಮೇರಿಕಕ್ಕೆ ಕಳಿಸ್ಕೊಟ್ರು. ಯಾಕಂದರೆ ಇದೆಲ್ಲ ಕೆಲಸ ಬರ್ತಾ ಇದ್ದದ್ದೇ ಅಮೇರಿಕಾದಿಂದ. ಅಮೇರಿಕಾದ ಜಾನ್ಸ್ ಹಾಪ್ಕಿನ್ಸ್ ಆಸ್ಪತ್ರೆಯಿಂದ ನಮಗೆ ಕೆಲಸ ಬರ್ತಾ ಇತ್ತು. ಜಾನ್ಸ್ ಹಾಪ್ಕಿನ್ಸ್ ಆಸ್ಪತ್ರೆಯಲ್ಲಿ ನಾನು ಅಲ್ಲಿಯ ಮೆಡಿಕಲ್ ಸಪೋರ್ಟ್ ಸ್ಟಾಫ್ ಯಾರಿದ್ದಾರೆ ಅವರಿಗೆ ಒಂದು ಸಿಸ್ಟಮ್ ಕೊಟ್ಟು ಟ್ರಾನ್ಸ್ಕ್ರಿಪ್ಷನ್ ಎಲ್ಲ ಮಾಡಿಸ್ಬೇಕಾಗಿತ್ತು. ಅದನ್ನೆಲ್ಲ ಯಥಾ ಪ್ರಕಾರ ಏನೇನು ಸಾಧ್ಯ ಆಗಿತ್ತೋ ಅದನ್ನೆಲ್ಲ ಮಾಡಿ ಬಂದೆ. ಅಮೇರಿಕಾದ ವೀಸಾದು ಒಂದು ಒಂದು ಪ್ರಕರಣ ಅದು. ನನಗೆ ಸಾಧಾರಣ ಅಮೇರಿಕಾದ ವೀಸಾಕ್ಕೆ ಹೋಗುವ ಪ್ರಸಂಗ ನನಗೆ ಅಲ್ಲಿವರೆಗೂ ನನಗೆ ಗಡ್ಡ ಇತ್ತು, ನಾನು ಗಡ್ಡಧಾರಿಯಾಗೇ ಇದ್ದೆ. ಅದಕ್ಕೆ ಬೇರೆ ಬೇರೆ ಕಾರಣಗಳಿದ್ವು. ಒಂದು ಅಂದರೆ, ನಾನು ಪಿ ಜಿ ಮುಗಿಸಿ ಲೆಕ್ಚರರ್ ಆಗಿ ಹೋದಾಗ ಇನ್ನೂ ಚಿಕ್ಕ ಹುಡುಗನಾಗಿ ಕಾಣ್ತಾ ಇದ್ದೆ. ವಿದ್ಯಾರ್ಥಿಗಳಿಂದ ಗೌರವ ಪಡ್ಕೊಳ್ಳೋದಕ್ಕೋಸ್ಕರ ಗಡ್ಡ ಬಿಟ್ಟಿದ್ದೆ. ನನ್ನ ಹೆಂಡತಿಗೂ ತುಂಬ ಇಷ್ಟ ಇತ್ತು ಗಡ್ಡ, ಆ ವಿಷಯ ಬೇರೆ. ಅವಳು ನನ್ನ ಯೂನಿವರ್ಸಿಟಿಯಲ್ಲಿ ನನ್ನ ಜೂನಿಯರ್ ಅವಳು, ಅಲ್ಲೇ ನನ್ನ ಪರಿಚಯ ಆಗಿದ್ದು, ಅಲ್ಲಿಂದ ಇವತ್ತಿನವರೆಗೂ ಒಟ್ಟಿಗೆ ಇದ್ದೀವಿ. ಆ ಸಮಯದಲ್ಲಿ ಎರಡು ಸಾವಿರದ ಎರಡನೇ ಇಸ್ವಿಯಲ್ಲಿ ನಾನು ಮೊದಲು ಅಮೆರಿಕದ ವೀಸಾ ತಗೊಳ್ಳೋದಕ್ಕೆ ಹೋಗಿದ್ದು. ಎರಡು ಸಾವಿರದ ಒಂದರಲ್ಲಿ ನೈನ್ ಲೆವೆನ್ ಆಗಿತ್ತು. ನೈನ್ ಲೆವೆನ್ ಆದ ನಂತರ ತುಂಬ ಜನ ನಮ್ಮ ದೇಶದ ಕಡೆಯಿಂದ ಬಂದವ್ರನ್ನೆಲ್ಲ ತುಂಬ ಸ್ಕ್ರೂಟಿನೈಸ್ ಮಾಡ್ತಿದ್ರು, ಸ್ಕ್ರೀನಿಂಗ್ ಮಾಡ್ತಿದ್ರು. ಗಡ್ಡ ಇರುವವರಿಗೆ ವೀಸಾ ಕೊಡ್ತಿರ್ಲಿಲ್ಲ. ಒಂದು ರೀತಿ ಹುಚ್ಚಿದು, ಹಾಗಂತ ಅನ್ಕೊಳ್ಬೇಕೋ ಏನೋ ಗೊತ್ತಿಲ್ಲ, ಬಟ್ ಗಡ್ಡ ಇದ್ದವರಿಗೆ ವೀಸಾ ಕೊಡ್ತಾ ಇರಲಿಲ್ಲ ಅಂತ. ಅದು ನನಗೆ ಎರಡು ಸಲ ವೀಸಾ ಇಂಟರ್ವ್ಯೂಗೆ ಹೋಗಿ ಅವರು ರಿಜೆಕ್ಟ್ ಮಾಡಿದ ಮೇಲೆ ನನಗೆ ನಮ್ಮ ಬಿರ್ಲಾ ಗ್ರೂಪಿನ ಚೇರ್ಮನ್ ಯಾರಿದ್ದಾರೆ ಅವರು ಒಂದು ಬೇರೆ ದೇಶದ ಕೌನ್ಸಿಲರ್ ಜನರಲ್ ಆಗಿದ್ದರು. ಹಾಗಾಗಿ ಕೌನ್ಸಿಲರ್ ಜನರಲ್ಗಳ ಜೊತೆ ಮಾತಾಡಿ ಈ ಮನುಷ್ಯ ಒಳ್ಳೆಯ ಮನುಷ್ಯ ಹಾಗೆ ಎಲ್ಲ ಹೇಳಿ ಅಂತೆಲ್ಲ ಹೇಳಿ ಪುನಃ ಇನ್ನೊಂದು ವೀಸಾ ಇಂಟರ್ವ್ಯೂಗೆ ತೆಗೆಸ್ಕೊಟ್ರು. ಆ ಮನುಷ್ಯ ನನ್ನನ್ನು ಒಂದಷ್ಟು ಹೊತ್ತು ಡ್ರಿಲ್ ಮಾಡಿದ್ರು. ಏನು ಮಾಡ್ತೀರಿ, ನೀವೇ ಯಾಕಾಗಬೇಕು, ನಿಮಗೆ ಫೈನಾನ್ಷಿಯಲ್ ಸಪೋರ್ಟ್ ಏನು, ಕಂಪನಿಯವರು ನಿಮಗೆ ಎಷ್ಟು ದುಡ್ಡು ಕೊಡ್ತಾರೆ, ನೀವು ಎಲ್ಲಿ ಉಳ್ಕೋತೀರಿ, ಅದು ಇದು ಇದು ಅದು ಎಷ್ಟು ಪ್ರಶ್ನೆ ಕೇಳಿ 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 ಕೊನೆಗೆ ನನಗೆ ರೋಸ್ ಹೋಯಿತು. ನಾನು ಎರಡು ಇಂಟರ್ವ್ಯೂ ಮುಂಚೆನೇ ಕೊಟ್ಟಿದ್ದೆ, ಇದು ಮೂರನೇ ಇಂಟರ್ವ್ಯೂ. ಅದರಲ್ಲಿ ನಿನಗೆ ಮುಕ್ಕಾಲು ಗಂಟೆ ನನ್ನನ್ನು ಪ್ರಶ್ನೆ ಮಾಡುವಂಥದ್ದು ಏನಿದೆ? ಕೊನೆಯಲ್ಲಿ ಓಪನ್ ಆಗಿ ಹೇಳಿದೆ, ನಿಮ್ಮ ದೇಶಕ್ಕೆ ಹೋಗಿ ಅಲ್ಲಿ ಬದುಕಿ ಅಲ್ಲಿ ಕೆಲಸ ಮಾಡಬೇಕು ಅಂತ ಇದ್ದರೆ ಅದಕ್ಕೆ ಏನೇನು ರಿಕ್ವೈರ್ಮೆಂಟ್ ಇದೆಯೋ ಆ ಎಲ್ಲ ರಿಕ್ವೈರ್ಮೆಂಟ್ಗಳನ್ನು ಮಾಡಿಕೊಂಡು ಹೋಗಿ ನಾನು ಇಮಿಗ್ರೆಂಟ್ ಆಗಿ ಹೋಗಿ ಮಾಡ್ತೀನಿ. ಇಮಿಗ್ರೆಂಟ್ ಆದವರು ಎಷ್ಟೋ ಜನ ಇದ್ದಾರೆ, ನಿಮಗೂ ಗೊತ್ತದು. ಹಾಗೆ ಅಲ್ಲದೆ ನಾನೊಬ್ಬ ಕಳ್ಳನ ಹಾಗೆ ಅಲ್ಲಿ ಬದುಕೋದಕ್ಕೆ ಹೋಗ್ತಾ ಇಲ್ಲ. ನನಗಿಲ್ಲಿ ನನಗೆ ಬೇಕಾದಷ್ಟು ನನ್ನ ಹೆಂಡತಿ, ಮಗಳು, ನನ್ನ ಸಂಸಾರ, ಕುಟುಂಬ ಎಲ್ಲ ತುಂಬ ಚೆನ್ನಾಗಿದೆ. My life is very good here. I don't think America can offer a better life to me ಅಂತ ಮುಖದ ಮೇಲೆ ಹೊಡೆದಾಗ ಹೇಳಿದ ಮೇಲೆ ಆವಾಗ ಆ ಮನುಷ್ಯನ ಮುಖದ ಮೇಲೆ ನಗು ಬಂತು. ಆಹ್, now we trust you ಅಂತ ಹೇಳ್ಬಿಟ್ಟು ವೀಸಾ ಕೊಟ್ಟು. ಈ ಥರದ್ದು ಕೆಲವು ಘಟನೆಗಳು ತಮಾಷೆ. ಹಾಗೆ ಅಲ್ಲಿ ಆವಾಗ ಅಮೆರಿಕಕ್ಕೆ ಹೋದೆ. ಅಮೆರಿಕದಿಂದ ವಾಪಸ್ ಬರುವಾಗ ಅಶೋಕ್ ಕಶ್ಯಪ್ ಅವರು ಸೀತೆ ಅನ್ನುವ ಸೀರಿಯಲ್ ಮಾಡ್ತಾಯಿದ್ರು. ಎಂ ಕೆ ಇಂದಿರಾ ಅವರ ಕಾದಂಬರಿ ಆಧಾರಿತ ಸೀರಿಯಲ್ ಅದು. ಅದಕ್ಕೆ ಬಂದು ಕೆಲಸ ಮಾಡಿ, ಒಂದು ಒಳ್ಳೆ ಪಾತ್ರ ಇದೆ, ಹದಿನೈದು ದಿನ ತೀರ್ಥಹಳ್ಳಿಲಿ ಇರಬೇಕಾಗತ್ತೆ, ಮಾಡ್ತೀರಾ ಅಂತಂದರು. ಆವಾಗ ನಾನು ಜಾಬ್ ಚೇಂಜ್ ಮಾಡಬೇಕಾದಂತಹ ಪರಿಸ್ಥಿತಿ ಇತ್ತು. ನಾನು ನೋಡೋಣ, ಇದು ಸೂಟಬಲ್ ಅಂತ ಅನ್ಸಿದ್ರೆ ಇಲ್ಲಿ ಇವಾಗಲೇ ಬಂದ್ಬಿಡ್ಬೋದಲ್ಲ. ಇದು ಯಾವಾಗ? ಎರಡು ಸಾವಿರದ ಮೂರನೇ ಇಸ್ವಿಲಿ. ಎರಡು ಸಾವಿರದ ಮೂರನೇ ಇಸ್ವಿಲಿ ಬಂದಾಗ ಕಾರಣಾಂತರಗಳಿಂದ ಅಲ್ಲಿ ಏನೇನೋ ಬೇರೆ ಬೇರೆ ಥರದಲ್ಲಿ ಘಟನೆಗಳು ನಡೆದವು. ಆ ಪಾತ್ರ ತುಂಬ ಚೆನ್ನಾಗಿ ಬಂತು, ಜನ ನನ್ನನ್ನು ಚೆನ್ನಾಗಿ ಗುರುತಿಸಿದ್ರು. ಅದೆಲ್ಲ ಆದ್ರೂ ನನಗೆ ಬಹುಶಃ ಆ ಫೈನಾನ್ಷಿಯಲ್ ಇದು ಕನ್ವಿನ್ಸ್ ಆಗಿಲ್ಲ ಅಂತ ಕಾಣುತ್ತೆ. ಆ ಟೈಮ್ನಲ್ಲಿ ಬೇರೆ ಕಂಪನಿಯಿಂದ ಕೆಲಸ ಬಂತು, ಬೇರೆ ಕಂಪನಿಗೆ ಕೆಲಸಕ್ಕೆ ಹೊರಟೋದೆ. ಈ ಥರ ಹೀಗೆ ಒಂದರಿಂದ ಒಂದು ಒಂದರಿಂದ ಒಂದು ಮುಂದಕ್ಕೆ ಹೋಗ್ತಾ ಟೂ ತೌಸಂಡ್ ನೈನ್ ಟೈಮ್ಗೆ ಒಂದು ನಿರ್ಧಾರ ಮಾಡಲೇಬೇಕಾದ ಸಮಯ ಬಂತು ಅಂತ ಅನ್ಕೋತೀನಿ. ಅದೇ ಆವಾಗ ಹೇಳಿದೆ ಅಲ್ಲ, ಆವಾಗ ಮೂರು ಮೂರು ತಿಂಗಳು ಅಮೇರಿಕಕ್ಕೆ ಹೋಗಿ ಒಂದು ತಿಂಗಳು ಬೆಂಗಳೂರಿಗೆ ಬಂದು ಈ ಥರ ಇಲ್ಲೂ ಸಲ್ಲದೆ ಅಲ್ಲಿಯೂ ಇಲ್ಲದೆ ಆ ಥರದ ಕೆಲಸ ಮಾಡ್ತಾ ಎಷ್ಟು ದಿನ ಇರಬೇಕು ಈ ಥರದಲ್ಲಿ ಅಂತ ಅನ್ನಿಸ್ಬಿಡ್ತು. ಆಮೇಲೆ ಕಾರ್ಪೊರೇಟ್ ಸೆಕ್ಟರಲ್ಲಿ ಅದರದ್ದೇ ಆದ ಪಾಲಿಟಿಕ್ಸ್ ಇದೆ, ಜನಗಳಿಗೆ ಅದು ಗೊತ್ತಾಗೋದಿಲ್ಲ. ಈ ಸ್ವಜನ ಪಕ್ಷಪಾತ, ಸ್ವಭಾಷಾ ಪಕ್ಷಪಾತ ಇದೆಲ್ಲ ಬರೀ ಸಿನಿಮಾ ಇಂಡಸ್ಟ್ರೀಲಿ ಮಾತ್ರ ನಡೆಯುತ್ತೆ. ಕೆಟ್ಟ ಕೆಟ್ಟ ಪದಗಳನ್ನು ಉಪಯೋಗ ಮಾಡಬಾರ್ದು, ಆದರೆ ಆ ಥರದ ಪದಗಳನ್ನೆಲ್ಲ ಉಪಯೋಗಿಸಿ ನಮ್ಮ ಸಿನಿಮಾ ಇಂಡಸ್ಟ್ರಿನ ಮಲಿನಗೊಳಿಸಿರ್ತಾರೆ. ಸಿನಿಮಾದವರು ಅಂದರೆ ಹೀಗಲ್ವಾ, ಸಿನಿಮಾದವ್ರು ಅಂದರೆ ಹಾಗಲ್ವಾ ಅಂತ. ಸಿನಿಮಾದವ್ರು ಮಾತ್ರ ಅಲ್ಲ, ಮನುಷ್ಯ ಜೀವನನೇ ಆ ಥರ. ನೀವು ಕಾರ್ಪೊರೇಟ್ ಸೆಕ್ಟ್ರಲ್ಲಿ ಹೋಗಿ, ಎಜುಕೇಷನ್ ಸೆಕ್ಟ್ರಲ್ಲಿ ಹೋಗಿ, ಎಲ್ಲಿ ಹೋದ್ರೂ ಮನುಷ್ಯ ತನ್ನ ಕೆಟ್ಟ ಗುಣಗಳನ್ನು ಬಿಡೋದಿಲ್ಲ.
ರವಿ ಭಟ್ ಅವರಿಗೆ ಮೂರು ಸಾಧ್ಯತೆಗಳಿದ್ವು. ಅಧ್ಯಾಪಕರಾಗಿ, ಇನ್ನಷ್ಟು ದೊಡ್ಡ ರೀಡರಾಗಿ, ಸ್ಕಾಲರಾಗಿ, ಪ್ರೊಫೆಸರಾಗಿ, ಒಂದು ಯೂನಿವರ್ಸಿಟಿಯ ವೈಸ್ ಚಾನ್ಸಲರ್ ಆಗೋ ಮಟ್ಟಕ್ಕೆ ನೀವು ಬೆಳಿಬೋದಾಗಿತ್ತು. ಯಾಕಂದರೆ ಗೋಲ್ಡ್ ಮೆಡಲಿಸ್ಟ್ ನೀವು, ಒಂದನೇದು ಆಯ್ಕೆ, ಒಂದನೇ ಸಾಧ್ಯತೆ. ಎರಡನೇದು, ಕಾರ್ಪೊರೇಟ್ ಸೆಕ್ಟರ್ಗಳಲ್ಲಿ ಒಂದಷ್ಟು ಕೆಲಸ ಮಾಡ್ಕೊಂಬಂದಿದ್ರಿ, ದೇಶ ವಿದೇಶ ಸುತ್ತಿದ್ರಿ, ಒಂದು ದೊಡ್ಡ ಎಂಟರ್ಪ್ರಿನರ್ ಆಗುವಂಥ ಸಾಧ್ಯತೆಗಳು ಇದ್ವು. ಮೂರನೇದಾಗಿ ಪಬ್ಲಿಕೇಶನ್ ಫೀಲ್ಡಲ್ಲಿ ಕೆಲಸ ಮಾಡ್ತೀರಿ, ಪ್ರಕಾಶನ ಸಂಸ್ಥೆ. ಪ್ರಕಾಶನ ಸಂಸ್ಥೆ ಇವತ್ತು ಜಗತ್ತಿನಲ್ಲಿ ಒಂದು ದೊಡ್ಡ ಒಳ್ಳೆ ತುಂಬ ಬೃಹತ್ತಾಗಿ ಬೆಳೆದಿರತಕ್ಕಂಥ ಒಂದು ಉದ್ಯಮ. ನೀವು ಒಬ್ಬ ಒಳ್ಳೆ ಪಬ್ಲಿಕೇಶನ್ ಹೌಸ್ನ ತೆಗಿಬೋದಾಗಿತ್ತು. ಈ ಮೂರು ಸಾಧ್ಯತೆಗಳಿದ್ವು. ಇದನ್ನು ಬಿಟ್ಟು ಮತ್ತೆ ನೀವು ಹತ್ತು ಹನ್ನೆರಡು ವರ್ಷಗಳ ಹಿಂದೆ ಪೂರ್ಣ ಪ್ರಮಾಣದ ಕಲಾವಿದನಾಗಿ ಧಾರಾವಾಹಿ ಮತ್ತು ಸಿನಿಮಾ ಕ್ಷೇತ್ರಕ್ಕೆ ಬರ್ತೀರಿ. ಇದೆಲ್ಲ ಏನೂ ಮಾಡ್ದೇನೆ ಮೊದಲೇನೆ ಒಂದು ಯೌವನದ ಸಂದರ್ಭದಲ್ಲೇ ನೀವು ಬಂದಿದ್ದಿದ್ರೆ ಒಬ್ಬ ನಾಯಕ ನಟನಾಗಿ ನೀವು ಹೊರಹೊಮ್ಮಬೋದಾಗಿತ್ತಾ ಅಥವಾ ನಿರ್ದೇಶಕನಾಗ್ಬೋದಾಗಿತ್ತಾ?
ಕೆಲವು ಸಲ ಈ ಪ್ರಶ್ನೆಗಳು ಬರ್ತವೆ.
ಹ್ಞೂ ಹ್ಞೂ
ಇದಕ್ಕೆ ಮ್ಯಾನೇಜ್ಮೆಂಟ್ ಫೀಲ್ಡಲ್ಲಿ ಒಂದು ಒಂದು ಟರ್ಮ್ ಇದೆ, ಕಾಗ್ನಿಟಿವ್ ಡಿಸೊನೆನ್ಸ್ ಅಂತ.
ಹ್ಞೂ
ಅದೇನೆಂದರೆ, ನಾವು ಏನೋ ಒಂದು ಪರ್ಚೇಸ್ ಮಾಡಿರ್ತೀವಿ, ಒಂದು ಏನೋ ಒಂದು ವಸ್ತುವನ್ನು, ಇವತ್ತೊಂದು ಫ್ರಿಡ್ಜ್ ತೊಗೊಂಡಿರ್ತೀನಿ. ಈ ಫ್ರಿಡ್ಜ್ ತೊಗೊಂಡ ನಂತರ ಓ ಇದಕ್ಕಿಂತ ಅದು ಚೆನ್ನಾಗಿರ್ತಿತ್ತೋ ಏನೋ, ಒಂದು ಟಿ ವಿ, ಹೌದು
ಹ್ಞೂ ಆ ಮಾಡೆಲ್ಲು ಆ ಮಾಡೆಲು, ಆ ಕಂಪನಿ, ಆ ಬ್ರ್ಯಾಂಡು, ಹಾಂ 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 ಹಾಂ
ಹೌದು, ಏನೋ ಒಂದು ಇಷ್ಟರವರೆಗೆ ನಾವು ರಿಸರ್ಚ್ ಮಾಡಿಬಿಟ್ಟೇ ತಗೋತೀವಿ. ಈ ಫ್ರಿಡ್ಜ್ ಯಾಕೆ, ಇದರಲ್ಲಿ ಇದ್ರ ಸೈಜು, ಇದು ಎಲೆಕ್ಟ್ರಿಸಿಟಿ ಕನ್ಸಂಪ್ಷನ್ನು, ಅದು ಇದು ಎಲ್ಲ ನೋಡಿಬಿಟ್ಟು ತೊಗೊಂಡಿರ್ತೀವಿ. ತೊಗೊಂಡ ಮೇಲೆ ಆಗುವಂತಹ ಒಂದು ಒಂದು ರೀತಿ ಅಳುಕು ಇದೆ ಅಲ್ಲ, ಅದನ್ನು ಕಾಗ್ನಿಟಿವ್ ಡಿಸೊನೆನ್ಸ್ ಅಂತಾರೆ. ಈ ಕಾಗ್ನಿಟಿವ್ ಡಿಸೊನೆನ್ಸ್ ಅನ್ನುವಂಥದ್ದು ಎಲ್ಲ ವ್ಯಕ್ತಿಗೂ ಜೀವನದ ಎಲ್ಲ ಸ್ಟೇಜಲ್ಲೂ ಬರುವಂಥದ್ದೇ. ನನ್ನ ಎಷ್ಟೋ ಜನ ಗೆಳೆಯರು ಇವಾಗ ಅಧ್ಯಾಪಕರಾಗಿ ಕೆಲಸ ಮಾಡ್ತಾ ಇದ್ದಾರೆ, ಪೂರ್ಣ ಪ್ರಮಾಣದಲ್ಲಿ ಇಂಗ್ಲೀಷ್ ಡಿಪಾರ್ಟ್ಮೆಂಟ್ ಹೆಡ್ ಆಗಿರುವವರಿದ್ದಾರೆ. ಅವ್ರ ಹತ್ರ ಎಲ್ಲ ಕೂತ್ಕೊಂಡು ಮಾತಾಡಿ ಹರಟೆ ಹೊಡೆದು ಕಾಫಿ ಕುಡಿದು ಎಲ್ಲ ಮಾಡುವಾಗ ಅವರೆಲ್ಲರೂ ನನಗೆ ಹೇಳ್ತಾರೆ, ನಮ್ಮದು ಒಂಥರ ರುಟೀನಾಗಿ ಲೈಫು ಒಂದು ರೀತಿ ಇದೆ, ಅದರಲ್ಲಿ ಎಕ್ಸೈಟ್ಮೆಂಟ್ ಇಲ್ಲ, ನಿನ್ನ ಕೆಲಸನೇ ಮಾರಾಯ, ಎಲ್ಲ ಮಾಡ್ತೀಯ ನೀನು, ಇದು ಕೆಲಸ, ಈ ಕೆಲಸ, ಆ ಕೆಲಸ, ಈ ಕೆ ವೆರೈಟಿ ಇರುತ್ತೆ, ಮನಸ್ಸು ಆಕ್ಯುಪೈ ಆಗಿರುತ್ತೆ. ನಮಗೆ ಹಾಗಲ್ಲ, ಮನಸ್ಸು ಒಂದು ರೀತಿಯಲ್ಲಿ ಬ್ಲಂಟ್ ಆಗಿಬಿಟ್ಟಿದೆ ಅಂತ. ಅದನ್ನು ನೋಡುವಾಗ ನನಗೆ ನಾನು ಸರಿಯಾದ ನಿರ್ಧಾರನೇ ಮಾಡಿದೆ ಅಂತ ಅನಿಸುತ್ತೆ. ಇವಾಗ ಹೇಗಾಗ್ತಾ ಇದೆ ಅಂದರೆ, ನಾನು ಅಧ್ಯಾಪಕನಾಗಿ ಸಂಪಾದನೆ ಮಾಡಿದ ಅನುಭವ, ಕಾರ್ಪೊರೇಟ್ ವರ್ಲ್ಡ್ನಲ್ಲಿ ಸಂಪಾದನೆ ಮಾಡಿದ ಅನುಭವ, ಪಬ್ಲಿಷಿಂಗ್ ಕಂಪನಿನಲ್ಲಿ ಮಾಡಿದಂತಹ ಅನುಭವ, ಅದು ಎಲ್ಲವನ್ನೂ ಸೇರಿಸ್ಕೊಂಡು ನನಗೆ ಈ ಕ್ಷೇತ್ರದಲ್ಲಿ ನನಗೆ ಬಹಳ ಅನುಕೂಲನೇ ಆಗ್ತಾ ಇದೆ ಅಂತ ಅನ್ಕೋತೀನಿ. ಬೇರೆ ಬೇರೆ ರೀತಿಯ ಪಾತ್ರಗಳನ್ನು ಮಾಡೋದಕ್ಕಾಗಲಿ. ಆಮೇಲೆ ಪಬ್ಲಿಷಿಂಗ್ ಅನ್ನುವಂಥದ್ದು, ನಾನು ಒಬ್ಬ ಪಬ್ಲಿಷರ್ ಆಗಬೇಕು ಅಂತಂದರೆ ಅದೊಂದು ಬಿಸ್ನೆಸ್. ನಾವು ಅದರ ಬಗ್ಗೆ ಸಾಂಸ್ಕೃತಿಕವಾಗಿ ಯೋಚನೆ ಮಾಡೋದು ಒಂದು ರೀತಿ ಆದರೆ ಅದು ಬಿಸ್ನೆಸ್. ಅದಕ್ಕೆ ಬೇಕಾದಂತಹ ರಿಸ್ಕ್ ಟೇಕಿಂಗ್ ಮೆಂಟ್ಯಾಲಿಟಿ ಏನಿದೆ ಅಲ್ಲ, ಅದು ನನಗೆ ನಲವತ್ತು ವರ್ಷಕ್ಕೇ ಬಂದಿದ್ದು. ಈ ಹೋಗ್ತಾ ಹೋಗ್ತಾ ಜೀವನ ಎಷ್ಟೋ ಕಲಿಸುತ್ತಲ್ಲ, ಅದರಲ್ಲಿ ಎರಡು ವಿಷಯ ಇದೆ. ಒಂದು ರಿಸ್ಕು, ಇನ್ನೊಂದು ಅನ್ಸರ್ಟನ್ಟಿ ಅಂತ. ಈ ಎರಡು ವಿಷಯಗಳನ್ನು ನಾವು ಹೇಗೆ ಮ್ಯಾನೇಜ್ ಮಾಡ್ತೀವಿ ಅನ್ನೋದ್ರ ಮೇಲೆ
ಟಾಸ್ಕು.
ನಾವು ನಮ್ಮ ನಿರ್ಧಾರಗಳನ್ನು ತಗೋಬೇಕಾಗತ್ತೆ. ಆ ರಿಸ್ಕ್ ತಗೊಳ್ಳುವಂಥದ್ದು ನನಗೆ ಪೂರ್ಣ ಪ್ರಮಾಣದಲ್ಲಿ ಆಗ ಬಂದಿರಲಿಲ್ಲ. ಇನ್ನು ಏನಾದರೂ ಪರವಾಗಿಲ್ಲ, ಮುಂದೆ ನುಗ್ಗೋದೆ ಅಂತ ಧೈರ್ಯ ಬಂದಿದ್ದು ನಲವತ್ತು ನಲವತ್ತು ವರ್ಷ ಆದಾಗಲೇ. ಅಲ್ಲಿವರೆಗೂ ಆ ಅಳುಕಿತ್ತು, ಆ ಧೈರ್ಯ ಇತ್ತು.
ಈಗ ನಾನು ಏನಕ್ಕೆ ಹೇಳ್ತಿದ್ದೀನಿ ಅಂತ ಹೇಳಿದ್ರೆ, ನೀವು ಬೇಗ ಬಂದಿದ್ದಿದ್ರೆ ಈ ಕ್ಷ ಇಂಡಸ್ಟ್ರಿಗೆ ಒಬ್ಬ ನಾಯಕ ನಟನಾಗ್ಬೋದಾಗಿತ್ತು. ಈಗ ನೀವು ಪೋಷಕ ಪಾತ್ರಗಳಲ್ಲೇ ತೃಪ್ತಿ ಪಡ್ಕೊಳ್ಬೇಕಾಗಿದೆ. ಸವಾಲು ಅನಿಸ್ತಕ್ಕಂಥ ಪಾತ್ರಗಳು, ವೈವಿಧ್ಯಮಯ ಪಾತ್ರಗಳು ಸಿಗ್ತಾ ಇಲ್ಲ ನಿಮಗೆ ಅಂತಲ್ಲ, ಎಲ್ಲ ಆಲ್ಮೋಸ್ಟ್ ತುಂಬ ಜನ ನಟರಲ್ಲಿ ನಾವು ನೋಡ್ತಾ ಇದ್ದೀವಿ ಇವತ್ತು. ನಮ್ಮ ಕನ್ನಡ ಚಲನಚಿತ್ರಗಳ ಸಂದರ್ಭಕ್ಕೆ ಬಂದರೆ ತಂದೆ, ಚಿಕ್ಕಪ್ಪ, ದೊಡ್ಡಪ್ಪ, ಭಾವ ಇಷ್ಟು ಬಿಟ್ಟರೆ ಬೇರೆ ವೈವಿಧ್ಯಮಯ ಪಾತ್ರಗಳೇ ಸೃಷ್ಟಿ ಆಗ್ತಾ ಇಲ್ಲ. ಇಂಥ ಸಂದರ್ಭದಲ್ಲಿ ನೀವು ನಿರ್ಧಾರ ತೊಗೊಂಡು ಬಂದ್ಬಿಟ್ಟಿದ್ದೀರಿ, ಪೂರ್ಣ ಪ್ರಮಾಣದ ಕಲಾವಿದರಾಗಿ ಗುರುತಿಸ್ಕೊಂಡ್ಬಿಟ್ಟಿದ್ದೀರಿ. ಈಗೇನು ನಿಮ್ಮ ಆಯ್ಕೆ?
ಈಗ ಆಯ್ಕೆ ಅಂತ ಏನಿಲ್ಲ, ನಾನು ನಾನು ಮಾಡುವ ಕೆಲಸವನ್ನು ಚೆನ್ನಾಗಿ ಮಾಡಬೇಕು ಅಷ್ಟೇ. ನಾನು ಮಾಡುವ ಕೆಲಸವನ್ನು ಚೆನ್ನಾಗಿ ಮಾಡಿದರೆ ಗುರುತಿಸಬೇಕಾದಂಥವರು, ಗುರುತಿಸಲಿಕ್ಕೆ ಸಾಧ್ಯ ಇರುವವರು ಮುಂದೆ ಬಂದು ನನಗೆ ಕೆಲಸ ಕೊಡ್ತಾರೆ. ಅದರಿಂದ ನಾನು ನನ್ನ ಕೆಲಸವನ್ನು ಮಾಡ್ಕೊಂಡು ಹೋಗ್ಬೋದು, ಇಷ್ಟೇ. ಯಾರೋ ನನ್ನನ್ನು ಗುರುತಿಸಿಲ್ಲ, ಈ ಇಂಡಸ್ಟ್ರಿ ಏನೂ ಪ್ರಯೋಜನ ಇಲ್ಲ, ಇದು ನಮ್ಮಂಥವ್ರಿಗೆ ಅಲ್ಲ, ಈ ಥರದ ಭಾವನೆಯನ್ನು ನಾನು ಯಾವತ್ತೂ ಬೆಳೆಸಿಲ್ಲ, ನನಗದು ಬಂದೂ ಇಲ್ಲ.
ಅದನ್ನು ಬೆಳೆಯೋಕ್ಕೆ ಬಿಡೋದೂ ಇಲ್ಲ ನಾನು. ಯಾಕಂದರೆ ಇದೆಲ್ಲ ಗೊತ್ತಿದ್ದೇ ನಾನು ಬಂದವನು. ನಮಗೆ ನಾನು ಪೋಸ್ಟ್ ಗ್ರ್ಯಾಜುಯೇಷನ್ ಮಾಡೋಕ್ಕೆ ಹೋದಾಗ ಪ್ರೊಫೆಸರ್ ಒಬ್ಬರು ಸಿ ಎನ್ ರಾಮಚಂದ್ರನ್ ಅಂತ ಇವಾಗಲೂ ಇದ್ದಾರೆ, ಅವ್ರ ಜೊತೆ ಈಗಲೂ ಮಾತಾಡ್ತಾ ಇರ್ತೀನಿ.
ವಿಮರ್ಶಕರು.
ಹೌದು, ವಿಮರ್ಶಕರು. ಅವರು ಒಂದು ಹೇಳಿದರು, ನೀವು ಎಮ್ ಎ ಮಾಡೋದಕ್ಕೆ ಯಾಕೆ ಬಂದಿದ್ದೀರಿ? ಸಾಹಿತ್ಯದ ಬಗ್ಗೆ ತಿಳ್ಕೊಳ್ಬೇಕು ಅಂತ ಬಂದಿದ್ದೀರಿ. ಸಾಹಿತ್ಯದ ಬಗ್ಗೆ ತಿಳ್ಕೊಳ್ಳೋದಕ್ಕೆ ಇದು ಪ್ಯಾರಾಡಾಕ್ಸ್ ಅಂತ ಕೇಳ್ಬೋದು, ಆದರೆ ಸಾಹಿತ್ಯದ ಬಗ್ಗೆ ತಿಳ್ಕೋಬೇಕು ಅಂದರೆ ಅದರ ಮುಂಚೆ ನೀವು ಒಂದು ಸ್ವಲ್ಪ ಅದರ ಬಗ್ಗೆ ಆಲ್ರೆಡಿ ತಿಳ್ಕೊಂಡಿರಬೇಕು
ಹ್ಞೂ
ಅಂತ. ನಾನು ಯಾಕೆ ಈ ಕೆಲಸ ಮಾಡ್ತಾ ಇದ್ದೀನಿ ಅನ್ನೋದನ್ನು ಮುಂಚೆನೇ ತಿಳ್ಕೊಂಡಿರಬೇಕು. ಅದು ಪ್ಯಾರಾಡಾಕ್ಸ್. ನಿಮ್ಗದು ಹೇಗೆ ಗೊತ್ತಾಗುತ್ತೆ? ಅಲ್ಲಿ ಅಲ್ಲಿ ಅದೇ ಈಜು ಬರದೆ ನೀರಿಗಿಳಿಯೋಕ್ಕಾಗಲ್ಲ, ನೀರಿಲ್ಲದೆ ಈಜಕ್ಕಾಗಲ್ಲ, ಇದೇ ಸಮಸ್ಯೆ.
ನೀರಿಗಿಳಿಯಂಗಿಲ್ಲ.
ಬಟ್ ಇದು ಪ್ಯಾರಾಡಾಕ್ಸ್ ಅಂತ ಅನ್ಸಿದ್ರು ಕೂಡ ಸತ್ಯ. ನೀವು ಇದನ್ನು ತಿಳ್ಕೊಂಡು ಇಳಿಬೇಕು ಅಂತ. ನಾನು ತಿಳ್ಕೊಂಡು ಇಳಿದವನು. ಹಾಗಾಗಿ ನನ್ನ ಆ ನಿರ್ಧಾರಕ್ಕೆ ಬದ್ಧವಾಗಿ ನಡ್ಕೊಳ್ಳೋದಕ್ಕೆ ನಾನು ಸಿದ್ಧನಾಗಿದ್ದೀನಿ, ಸಿದ್ಧನಾಗಿ ಬಂದಿದ್ದು. ಕಷ್ಟಗಳು ಎಲ್ಲ ಫೀಲ್ಡಲ್ಲೂ ಇರ್ತವೆ. ಕಾರ್ಪೊರೇಟ್ ಲೆವೆಲಲ್ಲಿ ಕಷ್ಟ ಇಲ್ವಾ? ಪಾಲಿಟಿಕ್ಸ್ ಇಲ್ವಾ? ನೀವು ಹತ್ತು ವರ್ಷ ಕೆಲಸ ಮಾಡಿದ ಮೇಲೂ ಪ್ರಮೋಷನ್ ಸಿಗದೇ ಇರೋರು ಎಷ್ಟು ಜನ ಇದ್ದಾರೆ ಯಾವುದೋ ಕಾರಣಗಳಿಗಾಗಿ. ಅಮೆರಿಕಾದಲ್ಲಿ ಒಂದಷ್ಟು ಜನ ಇಂಡಿಯನ್ಸನ್ನು ಮಾತಾಡಿಸುವಾಗ, ಇಲ್ಲೆಲ್ಲ ರೇಷಿಯಲ್ ಇದೆ ಸರ್, ನಮಗೆ ಏನು ಮಾಡಿದ್ರೂ ಮ್ಯಾನೇಜೀರಿಯಲ್ ಪೊಸಿಷನ್ ಕೊಡೋದೇ ಇಲ್ಲ, ಹಾಗೆ ಹೀಗೆ ಅಂತಾರೆ. ಅದು ಸತ್ಯ ಅಲ್ಲ. ಕೆಲವು ವಿಷಯದ ಕೆಲವು ಭಾಗದಲ್ಲಿ ಸತ್ಯ ಇರ್ಬೋದು. ಕೆಲವು ಭಾಗದಲ್ಲಿ ನಾನೇನು ಕಂಡುಕೊಂಡಿದ್ದದಂದರೆ, ಇವರಿಗೆ ಸರಿಯಾಗಿ ಇಂಗ್ಲೀಷ್ ಮಾತಾಡೋಕ್ಕೆ ಬರಲ್ಲ, ಕಮ್ಯುನಿಕೇಷನ್ ಸ್ಕಿಲ್ಸ್ ಇಲ್ಲ. ಮ್ಯಾನೇಜರ್ ಆಗಬೇಕಾದ್ರೆ ಮುಖ್ಯವಾಗಿ ಬೇಕಾಗಿರೋದೇ ಅದು. ನಿಮಗೆ ಕೊಟ್ಟ ಕೆಲಸವನ್ನು ಇನ್ನೊಬ್ಬರಿಗೆ ಡಿಸ್ಟ್ರಿಬ್ಯೂಟ್ ಮಾಡಿ ಅವರಿಗೆ ಕರೆಕ್ಟಾಗಿ ಹೇಳಿ ಮಾಡಿಸುವಂಥದ್ದು ಬೇಕು. ಅದು ನಿಮ್ಮ ಹತ್ರ ಇಲ್ಲ, ಅದನ್ನು ಯಾರೂ ಹೇಳ್ಕೊಳ್ಳಲ್ಲ. ನನಗೆ ನಾನು ಆವಾಗ ಹೇಳಿದ ಹಾಗೆ ನನ್ನ ಮುಖ ಅನ್ನೋದು ಕೆಲವು ಸಲ ಲಿಮಿಟೇಷನ್ ಆಗುತ್ತೋ ಏನೋ, ಕೆಲವು ಪಾತ್ರಗಳು ಹಾಗೆ ನಮ್ಮಲ್ಲಿ ಸೃಷ್ಟಿ ಆಗ್ತಾನೂ ಇಲ್ಲದೇ ಇರ್ಬೋದು. ಹಾಗಾಗಿ ನನಗೆ ನನ್ನ ಅಕ್ಕನಿಗೆ ಸಿಕ್ಕಂತಹ ಬ್ರೇಕು ಸಿಗದೇ ಇರ್ಬೋದು. ಹಾಗಂಥೇಳಿ ನನಗೆ ಅದು ಯಾವ ರೀತಿಯ ಬೇಜಾರೂ ಇಲ್ಲ ಅದ್ರ ಬಗ್ಗೆ. ನನಗೆ ಖುಷಿಯಾಗುವ ಹಾಗೆ ನನ್ನ ಪಾತ್ರವನ್ನು ನಾನು ಮಾಡಿದೇನಾ ಅಷ್ಟೇ ಪ್ರಶ್ನೆ. ಜನ ಅದನ್ನು ಒಪ್ಪಿದಾರಾ? ಉದಾಹರಣೆಗೆ ನನ್ನ ಒಂದು ಎರಡು ಮೂರು ಪಾತ್ರಗಳನ್ನು ಮಾತ್ರ ಹೇಳ್ತೀನಿ. ಸಿನಿಮಾದಲ್ಲಿ ನನ್ನನ್ನು ಗುರುತಿಸುವ ಹಾಗೆ ಮಾಡಿದ cinema Mister and Missus Ramachari. ಸೈಲೆಂಟಾಗಿ ಇದ್ದು ತನ್ನ ಗಟ್ಟಿತನವನ್ನು ತೋರಿಸುವಂತಹ ಪಾತ್ರ ಅದು. ಅದು ಖುಷಿ ಕೊಟ್ಟಿತ್ತು. ಇನ್ನೊಂದು, ಇತ್ತೀಚೆಗೆ ಫ್ಯಾನ್ ಅಂತ ಒಂದು ಸಿನಿಮಾ ಬಂದಿತ್ತು. ಅದರಲ್ಲಿ ನಿರ್ದೇಶಕರು ಹೊಸಬರು, ಕಥೆ ತುಂಬ ಚೆನ್ನಾಗಿ ಬರೆದಿದ್ದರು. ಒಂದು ಚಿಕ್ಕ ಎಳೆಯನ್ನಿಟ್ಕೊಂಡು ಬರೆದಂತಹ ಕಥೆ. ಅದರಲ್ಲಿ ಉತ್ತರ ಕನ್ನಡದ ಭಾಷೆಯನ್ನು ಮಾತಾಡಿಕೊಂಡು ಹಾಸ್ಯ ಪ್ರವೃತ್ತಿಯಲ್ಲೇ ಎಲ್ಲವನ್ನ ಮಾಡುವಂತಹ ಒಂದು ಪಾತ್ರ.
ನನಗೆ ತುಂಬ ಸಂತೋಷ ಕೊಟ್ಟಿದೆ. ಯಥಾ ಪ್ರಕಾರ ಆ ಸಿನಿಮಾ ಹಿಟ್ಟಾಗಲಿಲ್ಲ, ಹಾಗಾಗಿ ಜನ ಆ ಪಾತ್ರದಿಂದ ನನ್ನನ್ನು ಗುರುತಿಸಲಿಲ್ಲ.
ಹಿಟ್ ಬ್ಯಾಕ್ ಆಯಿತು.
ಹೌದು. ಸೀರಿಯಲ್ಗಳಲ್ಲಿ
ಇನ್ನೊಂದು ಮಾಡಿದ್ದೀರಿ ಅನ್ಸುತ್ತೆ, ನೈನ್ಟೀನ್ ಸೆವೆಂಟಿ ಆ್ಯಕ್ಟ್.
ಹೌದು, ಆ್ಯಕ್ಟ್ ನೈನ್ಟೀನ್ ಸೆವೆಂಟಿ ಏಯ್ಟಲ್ಲಿ ಹೌದು, ಅದು ಒಳ್ಳೆ ಪಾತ್ರನೇ. ಅದು ಅದು ಅದ್ಭುತವಾದ ಸಿನಿಮಾ, ಮನ್ಸೂರೆ ಅವರ ಒಳ್ಳೆ ಸಿನಿಮಾ ಅದು. ಅದರಲ್ಲಿ ಒಳ್ಳೆ ಪಾತ್ರ, ಅದರಿಂದ ಖಂಡಿತ ಸುಮಾರು ಗುರುತಿಸ್ಕೊಂಡಿದ್ದೀನಿ. ಅದರ ಮುಂಚೆ ಬೀರ್ಬಲ್ ಸಿನಿಮಾದಲ್ಲೂ ತುಂಬ ಜನ ಗುರುತಿಸಿದ್ದಾರೆ. ಸರ್ಪ್ರೈಸ್ ಎಲಿಮೆಂಟ್ ಇದ್ದ ಪಾತ್ರ ಆದ ಕಾರಣ ಅದಕ್ಕೆ ಬಹಳ ಒಳ್ಳೆ ಮನ್ನಣೆ ಸಿಕ್ಕಿತ್ತು. ಹೀಗೆ ಅಲ್ಲಲ್ಲಿ ಕೆಲವು ಪಾತ್ರಗಳು ಸಿಕ್ಕಿದಾವೆ ಬಿಟ್ಟರೆ ಬಹುಶಃ ಅದು ಹೀರೋ ಆಗುವಂತಹ ಬ್ರೇಕ್ ಸಿಗದೇ ಇದ್ದರೆ ಅದು ಅಲ್ಲೇ ಲಿಮಿಟ್ ಆಗುತ್ತೆ ಅಂತಲೇ ಅನ್ಕೋತೀನಿ. ಅದ್ರ ಬಗ್ಗೆ ಬೇಜಾರಿಲ್ಲ ನನಗೆ.